ನಮ್ಮ daalidhananjaya sir ಬಂದಾರೆ. ನಾವು ಇಟ್ಟು ದಿನ ಅವ್ರನ್ನ ಪಿಕ್ಚರ್ ಟ್ಯಾಕಿಸ್ ಒಳಗೆ ಟಿ ವಿ ಒಳಗಡೆ ನೋಡ್ತಾ ಇದ್ದೆ. ಇವತ್ತು ನೋಡ್ರೆ ನಾನು ಎದುರುಗಡೆನೇ ಬಂದಾರ ಬಾರ. ನೋಡಿ ಭಾರಿ ಖುಷಿ ಆಯ್ತು. ನಮ್ಮನೆಯಲ್ಲಂತೂ ಭಾರಿ ಖುಷಿ ಪಡ್ತಾಳೆ ಅವ್ರು ನೋಡಿದ್ರೆ. ಅವ್ರು ಈ ಕಾರ್ಯಕ್ರಮಕ್ಕೆ ಬಂದಾರೆ. ಅವರಿಗೆ ನಮ್ಮ ಊರವ್ರ ಪರವಾಗಿ ಮತ್ತು ನಮ್ಮ ಕೆರೆಬೇಟೆ ಚಿತ್ರತಂಡದ ಪರವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಬಯಸ್ತೀನಿ. ಆಮೇಲೆ ನಮ್ಮ dinakarthoogudeepa ಸರ್ ಅವರು ಪಿಕ್ಚರ್ ಇಂಡಸ್ಟ್ರಿಯಲ್ಲಿ ದೊಡ್ಡ ಹೆಸರು ಗೊತ್ತಲ್ಲ. ಅವರು ಆ ಸಾರಥಿ ಪಿಕ್ಚರು ಅದನ್ನೆಲ್ಲ ನಾವು ನೋಡೀವಿ. ನಾನು ನಮ್ಮ ಮನೆಯಲ್ಲೂ ಎತ್ತಿನ ಗಾಡೀಲಿ ಹೋಗಿ ನೋಡಿದ್ದು ಗೊತ್ತೇನ. ಹಾಂ, ಅಷ್ಟು ಖುಷಿ ಪಟ್ವಿ. ಆ ಡೈರೆಕ್ಟ್ರು ಮತ್ತು ಅವ್ರ ಚಲನಚಿತ್ರ ನಟರು ಹೌದು, ನಿರ್ಮಾಪಕರು ಹೌದು, ಮತ್ತು ನಿರ್ದೇಶನನೂ ಮಾಡ್ತಾರೆ. ಅವರು ಒಟ್ಟು ದೊಡ್ಡ ವ್ಯಕ್ತಿ. ಇವತ್ತು ನಮ್ಮ ಕೆರೆಬೇಟೆ ಚಿತ್ರತಂಡಕ್ಕೆ ಶುಭ ಹಾರೈಸಕ್ಕೆ ಬಂದಾರೆ. ಅವರಿಗೂ ನಾ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತೀನಿ. ಆಮೇಲೆ ನಮ್ಮ pawanwadeyar ಗೂಗ್ಲಿ ಸಿನಿಮಾ ಎಲ್ಲರಿಗೂ ಗೊತ್ತದ. ನಾನು ಮೂರ್ನಾಲ್ಕು ಸಲ ನೋಡೀನಿ. ಆ ಡೈರೆಕ್ಟ್ರು ಬಂದಾರೆ ಇವತ್ತು ಈ ಕಾರ್ಯಕ್ರಮಕ್ಕೆ, ಕೆರೆಬೇಟೆ ಚಿತ್ರತಂಡಕ್ಕೆ ಶುಭ ಹಾರೈಸಕ್ಕೆ ಅವರು ಬಂದಾರೆ. ಅವರಿಗೂ ನಾನು ಕೃತಜ್ಞತೆ ತಿಳಿಸ್ತೀನಿ. ಆಮೇಲೆ ನಮ್ಮ ಗುರು ದೇಶಪಾಂಡೆ ಸಾರು ಬಂದಾರೆ. ಅವರು ರಾಜ ಹುಲಿ ಗೊತ್ತಲ್ಲ, ರಾಜ ಹುಲಿ ನಾನು ಎರಡು ಮೂರು ಸಲ ನೋಡೀನಿ. ಆ ಕಬ್ಬಿನ ಗೆದ್ದಿದೆಯಲ್ಲ, ನಂಗೆ ಭಾರಿ ಖುಷಿ ಅದನ್ನ ನೋಡೋಕ್ಕೆ ಗೊತ್ತಲ್ಲ. ಆ ಪಿಕ್ಚರೆಲ್ಲ ಮಾಡ್ಯಾರಲ್ಲ ಅವರು ಈ ಕಾರ್ಯಕ್ರಮಕ್ಕೆ ಬಂದಾರೆ. ಅವರಿಗೂ ನಾನು ಸ್ವಾಗತ ಬಯಸ್ತೀನಿ. ಈಗ ಈ ಕೆರೆಬೇಟೆ ಟೀಸರ್ ಬಿಡುಗಡೆ ಆಗ್ಬೇಕಾದ್ರೆ ಮುಂಚೆ ನಾವು ಅದನ್ನೆಲ್ಲ ಶೂಟ್ ಮಾಡೋಕೆ ಹೋಗಿದ್ದು ಒಂದಟ್ಟು ವೀಡಿಯೋ ಮಾಡಿ ಇಟ್ಕೊಂಡಾರೆ ನಮ್ಮನೆ ಹುಡುಗರು ಎಲ್ಲ. ಆ ವಿಡಿಯೋನೆಲ್ಲ ನಿಮ್ಗೆ ಮುಂಚೆ ತೋರ್ಸೋಣ ಅಂತೇಳಿ. ಒಟ್ಟೊತ್ತಿಗೆ ನಮ್ಮ ಗೌರಿಶಂಕರ್ ಎಲ್ಲ ಅವ್ರು ಎಂತ ಬೇರೆ ಬಟ್ಟೆ ಹಾಕಿ ಬರ್ತೀನಿ ಅಂದ್ರೆ ಅಲ್ಲಿ ಹೋಗ್ಯಾರ, ಆ ಬೇರೆ ಬಟ್ಟೆ ಹಾಕಿ ಬರ್ತಾರೆ. ಒಟ್ಟೋ ತನಕ ನೀವೆಲ್ಲ ಅದನ್ನ ನೋಡಿ ಅಥವಾ.
ಅಣ್ಣ ಎಲ್ಲ ಅಲ್ಲಿಂದ ಬಂದ್ಬಿಡೋಣ, ತುದಿಯಿಂದ, ಸರಿನಾ?
ಮತ್ತೆ ನೀವು ಒಂದು ಒನ್ ಅಂಡ್ ಹಾಫ್ ಅವರ್, ಹನ್ನೆರಡು ಒಂದು ಗಂಟೆ.
ಇದು ಮಲೆನಾಡಿನಲ್ಲಿ ವರ್ಷಕ್ಕೊಂದ್ಸಲ ಆಡ್ತಾರೆ. ಇದು ಮೇ ತಿಂಗಳಲ್ಲಿ ಅಥವಾ ಜೂನ್ ಫಸ್ಟಲ್ಲಿ ಇದು ಕೆರೆಲೆಲ್ಲ ನೀರು ಕಮ್ಮಿ ಆದಮೇಲೆ ಈ ಕೆರೆ ಬೇಟಿ ಆಡ್ತಾರೆ. ಈ ಕೂಣಿ ಇದೆಯಲ್ಲ, ಇದು ಕೂಣಿ ಅಂತಾರೆ. ಇದ್ರಲ್ಲಿ ಮೀನು ಹಿಡಿತಾರೆ. ಕೂಣಿ ಅಂದ್ರೆ ಅದು ಅದು ಬಿದ್ರಲ್ಲಿ ಮಾಡಿರ್ತಾರೆ ಕೂಣಿ ಅದು. ಆಮೇಲೆ ಜರಡಿ ಬಾಲೆನೂ ಹಾಕಿ ಮೀನು ಹಿಡಿತಾರೆ. ಇದು ಒಂದು ಆಟ, ಆಟದ ಥರ ಮಾಡ್ತಾರೆ ಜರಡಿ ಬಾಲೆ ಇದು. ಹ್ಞೂ ಇದರಲ್ಲಿ ಏನಿಲ್ಲ, ಯಾರಿಗೆ ಎಟ್ಟೆಟ್ಟು ಮೀನು ಸಿಗ್ತದೋ ಅಷ್ಟು ಖುಷಿ ಪಡ್ತಾರೆ ಎಲ್ಲ. ಕಮ್ಮಿ ಸಿಕ್ಕಿದ್ರೆ ಅವ್ರ ಮನೇಲೇ ಊಟ ಮಾಡ್ತಾರೆ, ಜಾಸ್ತಿ ಸಿಕ್ಕರೆ ನೆಂಟ್ರನ್ನೆಲ್ಲ ಬರು ಕೇಳ್ತಾರೆ. ಹಂಗೆ ಈಗ ನಮಗೆಲ್ಲ ವಯಸ್ಸಾತಲ್ಲ, ನಮಗೆಲ್ಲ ಹೋಗಿ ಕೆರೆಯಲ್ಲೆಲ್ಲ ಹಿಡಿಕೋವಲ್ಲ, ಈಗೆಲ್ಲ ಹುಡುಗರನ್ನೆಲ್ಲ ಬಿಡ್ತಾ ಇದಾರೆ. ಮತ್ತು ಈ ನಮ್ಮ ಕಾಲಕ್ಕೆ ಮುಗ್ದೋತದ ಅಂತ ಮಾಡಿಕೊಂಡು, ಆದ್ರೆ ಇದನ್ನ ಇದನ್ನ ಪಿಕ್ಚರ್ ತಂದು ಇದನ್ನ ಮುಂದಿನ ಪೀಳಿಗೆಗೂ ತೋರ್ಸ್ಬೇಕಂತ ಹೇಳಿ ಒಂದು ಪಿಕ್ಚರ್ ಮಾಡ್ಯಾರೆ ನಮ್ಮ ಗೌರಿಶಂಕರು ಮತ್ತು ಜಯಶಂಕರ್ ಪಟೇಲ್ ಸೇರಿ. ಇದು ಭಾರಿ ಒಳ್ಳೆ ಕೆಲಸ ಇದು.